ಚಟ್ ಚಟ್ ಅಂತ ಸಿಡಿದು ಸಿಡಿಬೇಕು. ಸಿಡಿದ ನಂತರ ಈರುಳ್ಳಿ ಹಾಕಬೇಕು. ಎಣ್ಣೆ ಹಾಕಿದ್ದೀನಿ. ನಾ ಒಂದು ಈರುಳ್ಳಿ ಸಣ್ಣಗೆ ಹೆಚ್ಚಿದ್ದೀನಿ. ಹಾಗೆ ನಾ ಇದಕ್ಕೆ ಒಂದು ಹತ್ತು ಮೆಣಸಿನ್ಕಾಯಿನ ಹೆಚ್ಚಿಟ್ಕೊಂಡಿದ್ದೀನಿ. ಮತ್ತು ಕರಿಬೇವನ್ನ ಸೋಸಿಟ್ಕೊಂಡಿದ್ದೀನಿ. ಇದಕ್ಕೆ ನಾನು ಒಂದು ಬಟ್ಲ ಶೇಂಗಾನ ಹಾಕ್ತಾಯಿದ್ದೀನಿ. ಇವಾಗ ಎಣ್ಣೆಯಲ್ಲಿ ಚೆನ್ನಾಗಿ ಇರು ಉಳ್ಳಾಗಡ್ಡಿ ಇವು ಕರಿಬೇಕು. ಶೇಂಗಾ, ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ ಕರಿಬೇಕು. ಇದು ಒಂದು ಒಂದು ಕಾಯಿ ಒಳಕಿನ ಈ ಥರ ಹೆರ್ಚಿಟ್ಟಿದ್ದೀನಿ. ಈಗ ಕಾಯಿ ಒಳಕಿನ ಹಸೆ ಕೊಬ್ಬರಿ ಹೆರ್ಚಿಟ್ಟಿದ್ದೀನಿ, ಇದನ್ನು ಹಾಕ್ತೀನಿ. ಅಂದರೆ ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಂತ ನಾನು ಇದು ಉಳ್ಳಾಗಡ್ಡಿ ಒಳಗೇ ತಿರುಗ್ತಾ ಇದ್ದೀನಿ. ಹುಣಸೆಹಣ್ಣನ್ನ ಹಾಕ್ತಾ ಇದ್ದೀನಿ. ಇಷ್ಟನ್ನು ನೆನೆ ಇಟ್ಟಿದ್ದೀನಿ. ಹಾಗೆ ಇದಕ್ಕೆ ನಾನು ಇವಾಗ ಇದರಲ್ಲಿ ಹಾಕ್ಕೊಂಡಿದ್ದೀನಿ. ಈ ಕಡಲೆ ಹಿಟ್ಟಿಗೆ ನಾನು ಇದರಲ್ಲೇ ಎರಡು ಚಮಚ ಹಳ್ಳುಪ್ಪು ಹಾಕ್ತಾಯಿದ್ದೀನಿ. ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಪ್ಯೂರ್ ಕಪ್ಪು ಬೆಲ್ಲ, ಇದು ಪ್ಯೂರ್ ಇರುತ್ತೆ. ಈ ಕಪ್ಪು ಬೆಲ್ಲನ ಹಾಕೋತಾ ಇದ್ದೀನಿ ಇಷ್ಟು. ಮತ್ತು ಇದನ್ನು ನಾನು ಇದಕ್ಕೆ ಒಂದು ಸ್ವಲ್ಪ ಈ ಗರಂ ಮಸಾಲೆ ಆ್ಯಡ್ ಮಾಡ್ತಾಯಿದ್ದೀನಿ, ಒಂದು ಚಮಚ. ಮತ್ತು ಇದನ್ನು ಇವಾಗ ತಿರುಗ್ತಾ ಇದ್ದೀನಿ. ಅಷ್ಟು ಚೆನ್ನಾಗಿ ಒಗ್ಗರಣೆಯೊಳಗೆ ಇದು ಕೂಡಬೇಕಲ್ವ. ಇದಕ್ಕೆ ನಾನು ಇದು ಒಂದು ಕಪ್ ಕಡಲೆ ಹಿಟ್ಟನ್ನು ಇಟ್ಕೊಂಡಿದ್ದೀನಿ, ಇವಾಗ ಹಾಕ್ತಾಯಿದ್ದೀನಿ.
ಹಾಕಿ ತಿರುಗ್ತಾ ಇದ್ದೀನಿ. ಹಾಗೆ ಇದಕ್ಕೆ ನಾನು ಪಟ್ನ ನೀರು ಹಾಕೋತೀನಿ. ಒಂದು ಬಟ್ಲ ನೀರು, ಎರಡು ಬಟ್ಲ, ಮೂರು ಬಟ್ಲ ನೀರನ್ನು ಹಾಕೋತಾ ಇದ್ದೀನಿ. ಒಂದು ಕಪ್ಪಿಗೆ ನಾನು ಮೂರು ಬಟ್ಲ ನೀರು ಆ್ಯಡ್ ಮಾಡ್ಕೊಂಡಿದ್ದೀನಿ. ಯಾಕಂದರೆ ಇದಕ್ಕೆ ಹಸೆ ಕೊಬ್ಬರಿ ಹಾಕಿದ್ದೀನಲ್ವ, ಹಸೆ ಕೊಬ್ಬರಿನೂ ನೀರು ಹೀರ್ಕೊಳ್ಳುತ್ತೆ, ಈ ಕಡಲೆ ಹಿಟ್ಟನ್ನು ನೀರು ಹೀರ್ಕೊಳ್ಳುತ್ತೆ. ಹಾಗಾಗಿ ಮೂರು ಕಪ್ ನೀರನ್ನು ಹಾಕಿದ್ದೀನಿ. ಇವಾಗಿದು ಸ್ವಲ್ಪ ಕುದಿಯೋದಕ್ಕೆ ಒಂದು ಹತ್ತು ನಿಮಿಷ ಬೇಕು ಟೈಮ್. ಇದನ್ನು ಚೆನ್ನಾಗಿ ತಿರುಗೋಬೇಕು ನಾವು, ಮತ್ತು ನೀರು ಹಾಕಿಂದ ಹಿಟ್ಟು ಕಲಿಬೇಕಲ್ವ, ಚೆನ್ನಾಗಿ ಈ ಥರ ತಿರ್ಕೋಬೇಕು. ಗಂಟಿಲ್ಲ ಅಂದಾಗ ಬಿಡಬೇಕು, ನೋಡ್ಬೇಕು ಗಂಟಾಗಿದೆಯೋ ಇಲ್ಲೋ ಅಂತೇಳಿ. ಈ ಥರ ತಿರುಗೋಬೇಕು, ಇದು ಗಂಟಿಲ್ಲ ನೋಡಿರಿ. ನಾನು ಇವಾಗ ಇದಕ್ಕೆ ಮತ್ತು ಕೊತ್ತಂಬರಿನ ಹಾಕ್ತಾಯಿದ್ದೀನಿ. ಇವಾಗ ಇದನ್ನು ಕು ಒಂದು ಹತ್ತು ನಿಮಿಷ ಕುದಿಯೋದಕ್ಕೆ ಬಿಡಬೇಕು ಟೈಮ್. ಅಂದ್ರೆ ರೀ ನಾವು ಕುದಿಯೋದಕ್ಕೆ ಇಟ್ಟಿರ್ತೀವಲ್ಲ, ತಳದಲ್ಲಿ ಗಟ್ಟಿಯಾಗಿ ಇದು ಕೂತಿರುತ್ತೆ, ಮತ್ತು ಅಲ್ಲೇ ಕರ್ರಗಾಗಿ ಹೊತ್ತು ಬಿಡುತ್ತೆ. ಹಾಗಾಗಿ ಹಗುರ್ಕ ಸ್ಲೋ ಆಗಿ ಇದನ್ನು ಈ ಥರ ತಿರು ತಿರ್ಕೋಬೇಕು, ಎಲ್ಲ ಕೂಡುತ್ತೆ ಕೆಳಗ ಮೇಲೆಲ್ಲ.